ವೀಕ್ಷಕರೇ, ರಾಗಿ ಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಹಾದೇವ್ ಸ್ವಾಮಿ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಅವರ ಗ್ರಾಮದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯೋಣ.
ನಮ್ಮ ಹೆಸರು ಆರ್ ಬಿ ಮಹಾದೇವ ಸ್ವಾಮಿ ಅಂತ.
ಹ್ಞೂ
ನಾವು ರಾಗಿ ಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಮ್ಮನ್ನು ಮೊದಲನೇದಾಗಿ ಆಯ್ಕೆ ಮಾಡಿದಂಥ ನಮ್ಮ ಆ, ಗ್ರಾಮದ ಜನತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮತ್ತು ನಾನು ಅಧ್ಯಕ್ಷನಾಗಿ ಆಯ್ಕೆ ಆಗ್ಬೇಕಾದ್ರೆ ಕಾರಣ ನಮ್ಮ ನಾಯಕರಾದಂಥ ಆ, ನರೇಂದ್ರ ಸ್ವಾಮಿ ಅವ್ರ ಕಾರಣ, ಹಾಗೆ ಆರ್ ಎನ್ ವಿಶ್ವಾಸ್ ಅಂತ ಇದ್ದಾರೆ, ಅವ್ರ ಕಾರಣ. ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಸರ್, ನೀವು ಅಧ್ಯಕ್ಷರಾಗಿದ್ರ ಆ ನೀವು ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ರಿ ಸರ್?
ಸರ್, ನಮ್ಮ ಕಳೆದ ಐದು ವರ್ಷದಿಂದ ನಾನು ಅಂತಿಮವಾಗಿ ಅಧ್ಯಕ್ಷನಾದದ್ದು.
ಹ್ಞೂ ಓಕೆ.
ಕಳೆದ ಐದು ವರ್ಷದಿಂದ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ಕೆಲಸಗಳಾಗಿವೆ.
ಹ್ಞೂ
ಆ, ಮಳವಳ್ಳಿ ತಾಲೂಕಲ್ಲಿ ಹೆಚ್ಚು ಹೇಳ್ಬೇಕು ಅಂದರೆ ಅತಿ ಹೆಚ್ಚು ಸಿ ಸಿ ಚರಂಡಿ ಮಾಡಿದಂಥ ಗ್ರಾಮ ನಮ್ಮದು.
ಹ್ಞೂ
ಸುಮಾರು ಮೂರು ಕಿಲೋಮೀಟ್ರಿಗೂ ಹೆಚ್ಚು ಸಿ ಸಿ ಚರಂಡಿಯನ್ನು ನಮ್ಮ ಗ್ರಾಮದಲ್ಲಿ ಮಾಡಿದ್ದೀವಿ. ಮತ್ತು ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ. ಆ, ಜೊತೆಗೆ ಶಾಲೆಗಳಿಗೆ ಹೆಚ್ಚು ಅನು ಶಾಲೆಗಳಿಗೆ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದೀವಿ.
ಕುಡಿಯ ಕುಡಿಯೋ ನೀರಿಂದು
ಪ್ರಾಥಮಿಕ ಶಾಲೆಗೆ ಆ, ಒಂದು ಟ್ಯಾಲೆಟ್ ರಿಪೇರಿಗೆ ಮೂರುವರೆ ಲಕ್ಷ ಕೊಟ್ಟಿದ್ದೀವಿ. ಮತ್ತು ಈಗ ಐದು ಲಕ್ಷ ಹೊಸ ಟ್ಯಾಲೆಟ್ಗೆ ಕೊಟ್ಟಿದ್ದೀವಿ. ಪ್ರೌಢಶಾಲೆಗೆ ಐದು ಲಕ್ಷ ಕೊಟ್ಟಿದ್ದೀವಿ. ಮತ್ತು ಖೋಖೋ ಕೋರ್ಟ್ ಮಾಡಿಸಿದ್ವಿ. ಹಾಗೆ ಸ್ಮಾರ್ಟ್ ಕ್ಲಾಸ್ ಕೊಟ್ಟಿದ್ದೀವಿ.
ಸರ್, ಕುಡಿಯೋ ನೀರಿನ
ಯಾವ ಅನುದಾನ ಸರ್ ಅದೆಲ್ಲ?
ಮತ್ತು
ಯಾವ ಅನುದಾನದಲ್ಲಿ ಕೊಟ್ಟಿರೋದೆಲ್ಲ?
ಎಲ್ಲ ಫಿಫ್ಟೀನ್ ಫೈನಾನ್ಸು ಮತ್ತು ಎಂ ಪಿ ಒನಲ್ಲಿ ಕೊಟ್ಟಿದ್ದೀವಿ. ಜೊತೆಗೆ ಜೊತೆಗೆ ಕುಡಿಯೋ ನೀರಿಗೆ ಎರಡು ಘಟಕ ಮಾಡಿದ್ದೀವಿ.
ಕುಡಿಯೋ ನೀರಿನ ಬಗ್ಗೆ ಏನು? ಹ್ಞೂ
ಅವೇರಳ್ಳಿ ಅಂತ ಒಂದು ನೀರು ಕುಡಿಯೋ ನೀರಿನ ಘಟಕ ಮಾಡಿದ್ದೀವಿ. ರಾಗಿಬೊಮ್ಮನಹಳ್ಳಿಲಿ ಕೂಡ ಒಂದು ಕುಡಿಯೋ ನೀರಿನ ಘಟಕ ಮಾಡಿದ್ದೀವಿ. ಮತ್ತು ಜೆ ಜೆ ಎಮ್ದು ಕೆಲಸ ನಡೀತಾ ಇದೆ, ಇನ್ನೂ ಅಂತಿಮವಾಗಿಲ್ಲ. ಕುಡಿಯೋ ನೀರಿಗೆ ಸಾಧ್ಯವಾದಷ್ಟು ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದೀವಿ. ಮತ್ತು ಬೀದಿ ದೀಪದ ವ್ಯವಸ್ಥೆಗೂ ಕೊಟ್ಟಿದ್ದೀವಿ.
ಸರ್, ಮಶಾಣದ ಬಗ್ಗೆ?
ನೀವು
ಸ್ಮಶಾನದ್ದು ನಿ ಜಾಗ ನಿಗದಿಯಾಗಿದೆ, ಇನ್ನೂ ಕೂಡ ಅದರ ಪ್ಲೇಸ್ ಕೊಟ್ಟಿಲ್ಲ. ಕಳೆದ ಬಾರಿ ಒ ಬಿ ಸಿಗೆ ಅಂದ್ಬಿಟ್ಟು ಹದಿನೆಂಟು ಹದಿನೆಂಟು ಗುಂಟೆ ಜಾಗ ಕೊಟ್ಟರು. ಅದು ಮತ್ತೆ ಹೆಚ್ಚಿಸ್ಕೊಂಡಿದ್ದಾರೆ, ಅದನ್ನ ಸರಿಯಾಗಿ ಅಳತೆ ಮಾಡಿ ಕೊಟ್ಟಿಲ್ಲ. ಮತ್ತು ಎಸ್ ಸಿಗೆ ಎಸ್ ಸಿ ಎಸ್ ಟಿಗೆ ಅಂದ್ಬಿಟ್ಟು ಹೇಳಿ ಒಂದು ಕೊಟ್ಟಿದ್ದಾರೆ, ಅದಕ್ಕೆ ಸರಿಯಾದ ಜಾಗ ಇಲ್ಲ. ಇನ್ನೂ ಜಾಗನ ನಿಗ್ ಜಾಗ ನಿಗದಿ ಮಾಡಿದ್ದಾರೆ, ಅದಕ್ಕೆ ರಸ್ತೆ ವ್ಯವಸ್ಥೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಏನೂ ಮಾಡಿಲ್ಲ. ಅದನ್ನ ಮನವಿ ಕೊಟ್ಟಿದ್ದೀವಿ.
ಸರ್, ವಿದ್ಯಾವಂತರ ಮಕ್ಕಳಿಗೆ ಏನಾದ್ರು ಹೆಲ್ಪ್ ಸಹಾಯ ಮಾಡಿದ್ದೀರಾ?
ಹ್ಞೂ
ವಿದ್ಯಾವಂತರಿಗೆ ಅರ್ಜಿ ಕೊಟ್ಟವ್ರಿಗೆ ಒಂದಷ್ಟು ಸಹಾಯ ಮಾಡಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಕಳೆದ ಐದು ವರ್ಷದಿಂದ ಆ, ಯಾರು ಎಸ್ ಸಿ ಎಸ್ ಟಿಗಳಿದ್ದಾರೆ ಅವರು ತೀರೋದವ್ರಿಗೆ ಪ್ರತಿ ಕುಟುಂಬಕ್ಕೆ ಐದು ಸಾವಿರ ಕೊಟ್ಟಿದ್ದೀವಿ.
ಬರೀ ಎಸ್ ಸಿ ಎಸ್ ಟಿ ಮಾತ್ರ, ಬೇರೆ ಜನಾಂಗದವ್ರಿಗೆ ಕೊಡೋಲ್ಲ.
ನಾವು ಬರೀ ಎಸ್ ಸಿ ಎಸ್ ಟಿಗೆ ಮಾತ್ರ, ಬೇರೆ ಜನಾಂಗದವ್ರು ಕೊಟ್ಟಿಲ್ಲ.
ಹಾಂ
ಅದು ಎಂ ಪಿ ಒನಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಬರ್ತದೆ ನೋಡಿ, ಅದರಲ್ಲಿ ಪ್ರತಿ ಮನೆಗೂ ಕೂಡ ಐದು ಸಾವಿರ ಕೊಟ್ಟಿದ್ದೀವಿ.
ಹ್ಞೂ
ಸರ್, ಅಂಗವಿಕಲರಿಗೆ ಏನು ಹೆಲ್ಪ್ ಮಾಡಿದ್ದೀರಾ?
ಸರ್
ಅಂಗವಿಕಲರು ಕೂಡ ಐದು ಪರ್ಸೆಂಟ್ ನಮ್ಮ ಪಂಚಾಯತಿಯಿಂದ ಮೀಸಲಿಟ್ಟಿದ್ದೀವಿ, ಅವ್ರಿಗೂ ಕೂಡ ಕೊಡ್ತಾಯಿದ್ದೀವಿ.
ಅದು ಯಾವ ರೀತಿ ಕೊಡ್ತೀರಾ ಸರ್ ಅವ್ರಿಗೆ, ಯಾವ ಮುಖಾಂತರ?
ಅವ್ರಿಗೆ ಈ ಶಾಲೆಗಳಿಗೆ ಟ್ಯಾಲೆಂಟ್ ಇರ್ಬೋದು ಅಥವಾ
ಸೋಲಾರ್ ಲೈಟ್ ಏನಾದರೂ ಕೊಡ್ತೀರಾ?
ಏನಕ್ಕೆ
ಅಂಗವಿಕಲರು ಮಕ್ಕಳು ಓದ್ತಾ ಇದೀವಿ ಅಂತ ಅರ್ಜಿ ಕೊಟ್ಟವ್ರಿಗೆ ಒಂದಷ್ಟು ಹಣ ಅಮೌಂಟ್ ಅಮೌಂಟನ್ನು ಸಹಾಯ ಮಾಡಿದ್ದೀವಿ. ಮತ್ತು ಬೇರೆ ರೀತಿಲಿ ಅದೇ ರೀತಿ ಬೇರೆ ರೀತಿಲಿ ಕೊಟ್ಟಿದ್ದೀವಿ.
ಪಿ
ಏನ್ ಸಮಸ್ಯೆ ಇದೆ ಸರ್ ನಿಮ್ಮ ಗ್ರಾಮ ಪಂಚಾಯತಿ?
ನಮ್ಮ ಗ್ರಾಮ ಪಂಚಾಯತಿಲಿ ಸಮಸ್ಯೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸ್ಮಶಾನದ ವ್ಯವಸ್ಥೆ ಇನ್ನೂ ರೆಡಿಯಾಗಿಲ್ಲ.
ಯಾಕೆ ಜಾಗ ಇಲ್ವಾ ಸರ್?
ಜಾಗ ಇನ್ನು ಒಂದು ಎಸ್ ಸಿ ಎಸ್ ಟಿದು ಜಾಗ ನಿಗದಿಯಾಗಿದೆ.
ಹಾಂ.
ಅದಕ್ಕೆ ರಸ್ತೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಕಾಮ್ ಮತ್ತು ಪೆನ್ಷನ್ ವ್ಯವಸ್ಥೆ ಏನೂ ಆಗಿಲ್ಲ. ಒ ಬಿ ಸಿದು ಒಂದು ಮಾಡಿದ್ದಾರೆ, ಅದು ಕೂಡ ಇನ್ನೂ ಇದಕ್ಕಾಗಿಲ್ಲ.
ಪಿಟ್
ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರು ನಮ್ಮ ಗ್ರಾಮಕ್ಕೆ ಅತಿ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ಈ ಬಾರಿ ಸುಮಾರು ಒಂದು ಎರಡರಿಂದ ಮೂರು ಕೋಟಿ ಅನುದಾನ ಕೊಟ್ಟಿದ್ದಾರೆ ಗ್ರಾಮಕ್ಕೆ.
ನಿಮ್ಮ ಗ್ರಾಮಕ್ಕೆ? ಹಾಂ ಹಾಂ ಹಾಂ.
ಒಂದು ನಾ ಮೂರು ನಾಲ್ಕು ರಸ್ತೆಗಳನ್ನ ಮಾಡಿಸಿದ್ದಾರೆ, ಒಳ್ಳೊಳ್ಳೆ ರಸ್ತೆ ಮಾಡಿಸಿದ್ದಾರೆ.
ಹ್ಞೂ
ಕನ್ನಡಿಗೆ ಹೋಗೋ ರಸ್ತೆ ಇರ್ಬೋದು, ಡಾಂಬರೀಕರಣ ಮಾಡಿಸಿದ್ದಾರೆ. ಮತ್ತು ಒಂದು ಕೋಟಿ ನಲವತ್ತು ಲಕ್ಷದಲ್ಲಿ ಮಳವಳ್ಳಿಗೆ ಹೋಗುವಂಥ ರಸ್ತೆನ ಅಭಿವೃದ್ಧಿಪಡಿಸಿದ್ದಾರೆ.
ಹ್ಞೂ
ಜೊತೆಗೆ ಸುಮಾರು ಸಬ್ ರಸ್ತೆಗಳು ಬರ್ತವೆ, ಅದನ್ನು ಆರು ರಸ್ತೆಗಳನ್ನ ಅಭಿವೃದ್ಧಿಪಡಿಸಿದ್ದಾರೆ.
ಹ್ಞೂ
ಮತ್ತು ಒಂದು ಸಿ ಸಿ ಚಾನಲ್ ಮಾಡಿಸಿದ್ದಾರೆ ಒಂದು ಕಿಲೋಮೀಟ್ರು. ಮತ್ತು ಮೂರುವರೆ kilometre metalling C C channel ಮಾಡಿಸಿದ್ದಾರೆ. ಜೊತೆಗೆ ಇನ್ನೂ ಕೂಡ ಹಲವಾರು ಕೆಲಸಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಶಾಸಕ ಸರ್, ಪಿ ಡಿ ಅವರು ಪರವಾಗಿಲ್ಲ, ಮಾಡ್ತಾಯಿದ್ದಾರೆ,
ಸರ್, ನಿಮ್ಮ ಪಿ ಡಿ ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಕೆಲಸ ಮಾಡ್ತಾರಾ?
ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ಆದರೆ ಸೆಕ್ರೆಟ್ರಿ ಅವರು ಸ್ವಲ್ಪ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ.
ಹಾಂ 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 ಹಾಂ.
ಜನಗಳಿಗೆ ತಪ್ಪು ಬೇಡಿ ಹೇಳಿ ಸುಮ್ಮನೆ ಕಾಲ ಕಳೀತಾ ಇದ್ದಾರೆ.
ಅದ್ರ ಬಗ್ಗೆ ಏನು?
ಅವ್ರಿಗೆ ನಾವು ಮನೆ ಎಷ್ಟೇ ಹೇಳಿದ್ರು ನಮ್ಮ ಮಾತು ಕೇಳ್ತಾ ಇಲ್ಲ.
ಹಾಂ, ನಿಮ್ಮ ಶ ನಿಮ್ಮ ಸದಸ್ಯರುಗಳೆಲ್ಲ ನಿಮಗೆ ಸ್ಪಂದಿಸ್ತಾರಾ?
ಹಾಂ, ಸ್ಪಂದಿಸ್ತಾರೆ ಸರ್. ನಾವೆಲ್ಲ ಒಂದೇ ಪಾರ್ಟಿನ ಗೆದ್ದಿರೋದು.
ಹೌದ್ರಾ? ಹಾಂ ಹಾಂ
ನಾವೆಲ್ಲ ಹದಿನಾರು ಹದಿನೈದು ಜನ ಒಂದೇ ಪಾರ್ಟಿನ ಗೆದ್ದಿರೋದ್ರಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ
ಹಾಂ ಹಾಂ ಹೌದಾ?
ಸರ್, ಅವ್ರನ್ನ ಚೇಂಜ್ ಮಾಡಕ್ ನಿಮ್ ಕೈಲಿ ಆಗಲ್ವಾ?
ಸರ್. ಹೇಳ್ದೆ ಸರ್, ನಾವು ಹೇಳೋದು ಇವಾಗ ಹೇಳಿದ್ದೀವಿ, ಅವ್ರು ಬಂದು ಹೇಳ್ತಾರೆ ಅಷ್ಟೇ, ಏನು ಮನವಿ ನಮ್ಮ ಮನವಿಗೆ ಸ್ಪಂದಿಸ್ತಾ ಇಲ್ಲ
ಏನು ಕೆಲಸ ಏನಿದೆ ಅವ್ರದ್ದು, ಸೆಕ್ರೆಟ್ರಿ ಅವ್ರದ್ದು?
ಸರ್. ಈ ಸೊತ್ತಿಗೆ ಏನಾದ್ರು ಒಂದು ಸುಮ್ಮನೆ ಕೊಯ್ರಿಯಾಗಿ ಕಳಿಸ್ತಾ ಇರೋದು.
ಈ ಸ್ವತ್ತು ಮಾಡೋರು ಸೆಕ್ರೆಟ್ರಿ ಅವರಾ?
ಹೌದು, ಈ ಸೊತ್ತು ಸೆಕ್ರೆಟರಿ ಮತ್ತು ಪಿ ಡಿ ಜವಾಬ್ದಾರಿ ಬರ್ತದೆ.
ಓ, ಇಬ್ಬರು.
ಅದನ್ನ ಸಾರ್ವಜನಿಕರಿಗೆ ಏನಾದ್ರು ಒಂದು ತಬ್ಬು ಬೇಳಿ ಕಳಿಸೋದು, ಇದೊಂದು ಕೆಲಸ ನಡೀತಾ ಇದೆ ಸರ್.
ಹಾಂ. ಅವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ ಇಲ್ಲಿ?
ಎರಡು ವರ್ಷದಿಂದ ಕೆಲಸ ಮಾಡ್ತಾರೆ, ಎರಡು ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಪಿ ಡಿ ಒ ಗಮನಕ್ಕೆ ತಂದಿದ್ದೀರಾ ಸರ್?
ಹಾಂ, ತಂದಿದ್ದೀವಿ ಸರ್. ಪಿ ಡಿ ಒ ಗಮನಕ್ಕೂ ತಂದಿದ್ದೀವಿ, ಇ ಒ ಗಮನಕ್ಕೂ ತಂದಿದ್ದೀವಿ. ಹೇಳಿದ್ರು ಸುಮ್ಮನೆ ಇದು ಮಾಡ್ಕೊಂಡು ಹೋಗ್ತಾರೆ.
ಏನ್ ಹೇಳ್ತಾರೆ ಇ ಒ ಶ್ರೀನಿವಾಸ್ ಅವರು?
ಈ ಈಗ ಮಾ ಮಾ ಅದನ್ನ ಮಧ್ಯೆ ಅವ್ರು ಬಂದು ಹೇಳ್ಬಿಟ್ಟು ಹೋಗಿದ್ದಾರೆ, ಮಾಡಿ ಏನೂ ಆಗಲ್ಲ ಅಂತ ಹೇಳಿ ಮಾಡಿದ್ದಾರೆ.
ಹ್ಞೂ
ನಾವೇನು ಕಾನೂನು ವ್ಯಾಪ್ತಿ ಮೀರಿ ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಕಾನೂನು ವ್ಯಾಪ್ತಿ ಒಳಗೂ ಜನನ ಆಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಷ್ಟೇ.
ಸರಿ sir,
ಇದೊಂದು ದೂರು ಸಾರ್ವಜನಿಕವಾಗಿದೆ.
okay, thank you sir.